ಕಡೆ ಹೋಗೋರಿದ್ರು, ಅದಕ್ಕಾಗಿ ಮ್ಯಾಚ್ ಫೈನಲ್ ಅಷ್ಟು ಸರಿಯಾಗಿರಲ್ಲ. ಅದು ಏನಾರ ಆಗಲಿ ನಾಳೆ ಮುಗಿಸೋಣ ಅಂತ ರಿಕ್ವೆಸ್ಟ್ ಮಾಡಿದಾಗ ಗಿರೀಶ್ ಸರ್ ಅವರು ಒಪ್ಕೊಂಡು ಇವತ್ತು ಅವಕಾಶ ಕೊಟ್ಟರು. ಒಳ್ಳೆ ರೀತಿಯಾಗಿ ಮ್ಯಾಚ್ ಆಡಿದಿರಿ. ಆ, ಬೆಂಬಲ ಕೊಡೋಕ್ಕೆ ನಮ್ಮ ಸಿಟಿ ಟೀಮಿಂದ ಲಕ್ಕಪ್ಪ ಸರ್ ಬಂದಾರೆ. ಅವ್ರಿಗೂ ಕೂಡ ಆ, ಅಭಿನಂದನೆ ಹೇಳ್ತೀನಿ. ಕ್ರೇಜ್ ಇದೆ ಅವ್ರಿಗೆ. ಸ್ಕೋರ್ ನೋಡ್ಕೊಂಡು ನೋಡ್ಕೊಂಡು ಬೈಕಲ್ಲಿ ಹಂಗೆ ಬಂದಿದ್ದಾರೆ ಅವರು ವಿತೌಟ್ ಹೆಲ್ಮೆಟ್. ಎಲ್ಲಿ ಮೊಬೈಲ್ ನೋಡ್ಕೊಂಡು ಎಲ್ಲಿ ಬೀಳ್ತಾರೋ ನಮಗೆ ಭಯ ಇತ್ತು. ಆ ಒಂದು ಕ್ರೇಜ್ ಇದೆ ಅವ್ರಿಗೆ. ಅವ್ರ ಟೀಮ್ ಹೊರಗೆ ಹೋದರೂ ಕೂಡ ಇವತ್ತು ಬಂದು ಇವತ್ತು ಮ್ಯಾಚಿಗೆ ಇಂಟ್ರೆಸ್ಟ್ ಇದೆಯಲ್ಲ, ಅದು ಕ್ರಿಕೆಟ್. ಮತ್ತು ನಮ್ಮ ಮಂಜು ಗೋಲ್ಡ್ ಕೂಡ ಅವ್ರ ಟೀಮು ಹೊರಗೆ ಹೋಗಿದೆ. ಆದರೂ ಸ್ಪೋರ್ಟ್ಸ್ ಸ್ಪಿರಿಟ್, ಈ ಟೂರ್ನಮೆಂಟ್ ಮಾಡ್ಬೇಕು, ಕಂಪ್ಲೀಟ್ ಮಾಡಬೇಕು. ಅದನ್ನ ಮತ್ತೆ ಅಂಪೈರ್ ಕೂಡ ಹೊರಗಿನವ್ರು ಇರಬೇಕು. ಇಲ್ಲಾಂದ್ರೆ ಒಂಥರ ಈ ಮಂಜು ಅವರು ಕೂಡ ಬಂದು ಸಹಕಾರ ಮಾಡಿದಿರಿ. ಆ,
ಗಿರೀಶ್ ಸರ್ ಗಾರ್ಡ್ ಸರ್ ಅವರು.
ಅಲ್ಲ, ಅಲ್ಲಿ ಈಗ ಎಷ್ಟು ಡ್ಯಾಮೇಜ್ ಆಗ್ತದೆ ನಿಮಗೆ, ಬೇರೆ ಬೇರೆ ಥರದ ಡ್ಯಾಮೇಜ್. ಅದ್ರಾಗ ಆಲ್ರೆಡಿ ಹೇಳಿದ್ದು ನಾನು, ಮತ್ತೆ ಮತ್ತೆ ಹೇಳಲ್ಲ. ಆದ್ರೆ ಯೂಸ್ ಮಾಡ್ರಿ, ಒಳ್ಳೇದು. ಅದೇನಂತ ದೊಡ್ಡ ಇಶ್ಯೂ ಏನಲ್ಲ. ಆದ್ರೆ ನಿಮ್ಮ ಸೇಫ್ಟಿ, ಫಿಸಿಕಲಿ ನಿಮ್ಮ ಆರೋಗ್ಯಕ್ಕೋಸ್ಕರ ಭಾಳಷ್ಟು ಸಮಸ್ಯೆಗಳು ಬರ್ತಾವೆ.
ಸಪೋರ್ಟರ್ ಹಾಕಿ ಹಾಕಂತ ಹೇಳ್ರಿ ಸರ್. ಸಪೋರ್ಟರ್ ದತ್ತು ಸರ್ ಸಿಗ್ತದೆ.
ಸಪೋರ್ಟ್ಗಳು, ಸಪೋರ್ಟ್, ಹಾಂ, ಸಪೋರ್ಟರ್ ದತ್ತು ಅವರು ಸಪೋರ್ಟರು ಫಿಫ್ಟಿ ಪರ್ಸೆಂಟ್ ಆಫ್ ಅಲ್ಲಿ ಇವತ್ತು ತಗೊಂಡವರಿಗೆ. ಇವತ್ತು ಯಾರು ತಗೋತಾ ಇದ್ದೀರಿ, ಫಿಫ್ಟಿ ಪರ್ಸೆಂಟ್ ಆಫ್ ಇದೆ ಎಂ ಆರ್ ಪಿ ಮೇಲೆ. ಇವತ್ತೆಲ್ಲರೂ ಹೋಗಿ ಇವತ್ತು ತಗೊಂಡ್ರಿ, ಸಪೋರ್ಟರ್ ತಗೊಂಡ್ರಿ, ಗಾರ್ಡ್ ಅವ್ರ ಮೇಲೆ ತಗೊಂಡ್ರಿ. ಸಪೋರ್ಟರ್ ತಗೊಂಡ್ರೆ ಗಾರ್ಡ್ ಫ್ರೀ ಇದೆ. ಓಕೆ, ಇಲ್ಲಿ ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ರಿ, thanks ಹೇಳಕ್ಕೆ ಇಷ್ಟಪಡ್ತೀನಿ. Thank you.